ಮಕ್ಕಳಿಗೆ ಸ್ನೇಹ ಪ್ರೀತಿಯಿಂದ ಶಿಸ್ತನ್ನು ಕಲಿಸಿ. ಮಕ್ಕಳಿಗೆ ಮೊದಲು ಅಪಾರವಾದ ಸ್ನೇಹ ಮತ್ತು ಪ್ರೀತಿಯನ್ನು ನೀಡುತ್ತಾ ಶಿಸ್ತನ್ನು ಕಲಿಸಬೇಕು. ಮಕ್ಕಳನ್ನು ಎಂದಿಗೂ ದೈಹಿಕವಾಗಿ ಹಿಂಸಿಸಬಾರದು. ಅವರ ಭಾವನೆಗಳಿಗೆ ಪೆಟ್ಟನ್ನು ನೀಡಬಾರದು. ಎಂದಿಗೂ ಮಕ್ಕಳನ್ನು ಸಾರ್ವಜನಿಕವಾಗಿ ನಿಂದಿಸಬಾರದು. ಇದು ಅವರ ಮನಸ್ಸಿನ ಮೇಲೆ ಗಾಢ ಪರಿಣಾಮವನ್ನು ಬೀರುತ್ತದೆ. ಹಾಗಾಗಿ ಏನೇ ಹೇಳುವುದಿದ್ದರೂ ವೈಯಕ್ತಿಕವಾಗಿ ಹೇಳಬೇಕು. ಅವರಿಗೆ ಸಮಯವನ್ನು ನೀಡಿ ಮುಕ್ತವಾಗಿ ಮಾತನಾಡುತ್ತಾ ಪ್ರೀತಿಯಿಂದ ಬುದ್ಧಿವಾದವನ್ನು ಹೇಳಬೇಕು. ಸಾಮಾನ್ಯವಾಗಿ ಮಕ್ಕಳಿಗೆ ಉಡುಗೊರೆ ಅಥವಾ ಬಹುಮಾನವನ್ನು ನೀಡುತ್ತಿರಬೇಕು. ಇದರಿಂದ ಅವರು ನಿಮ್ಮ ಮಾತನ್ನು ಬೇಗನೆ ಕೇಳುತ್ತಾರೆ. ಸರಿ ತಪ್ಪನ್ನು ಗುರುತಿಸಲು ಶಿಕ್ಷಣವನ್ನು ಸಹ ನೀಡಬೇಕು. ಒಂದು ವೇಳೆ ಮಕ್ಕಳು ಹಠಮಾರಿಯಾಗಿದ್ದರೆ ಅಥವಾ ನಿಮ್ಮ ಮಾತುಗಳನ್ನು ಕೇಳದೇ ಇದ್ದರೆ ಅವರ ಬಗ್ಗೆ ಶುಭ ಭಾವನೆಗಳನ್ನು ಮಾತ್ರ ಇಟ್ಟುಕೊಂಡು ಮುಂದುವರಿಯಬೇಕು.